ರಾಜ್ಯದ ಪೊಲೀಸ್ ಠಾಣೆಗಳು ಕಾಂಗ್ರೆಸ್ ಕಚೇರಿಯಂತಾಗಿದೆ. ಎಫ್ಐಆರ್ನಲ್ಲಿ ಕೊಡಗಿನ ಇಬ್ಬರು ಶಾಸಕರ ಹೆಸರು ಸೇರಿಸೋದು ಪೊಲೀಸ್ ಅಧಿಕಾರಿಗಳ ಕರ್ತವ್ಯ. ಗೃಹ ಸಚಿವರು ಗಮನಹರಿಸಬೇಕು. ಮುಂದೆ ಹೆಚ್ಚು ಕಮ್ಮಿಯಾದ್ರೆ ನಾವು ಜವಾಬ್ದಾರರಲ್ಲ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹರಿಹಾಯ್ದರು. ಕುಶಾಲನಗರದಲ್ಲಿ ಬಿಜೆಪಿ ಕಾರ್ಯಕರ್ತ ವಿನಯ್ ಮೃತದೇಹದ ಅಂತಿಮ ದರ್ಶನ ಪಡೆದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೊಡಗಿನ ಇಬ್ಬರು ಶಾಸಕರ ಕಿರುಕುಳದಿಂದಾಗಿ ವಿನಯ್ ಸೋಮಯ್ಯ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸಾವಿಗೂ ಮುಂಚೆ ಸ್ಪಷ್ಟವಾಗಿ ಬರೆದಿದ್ದರೂ ಎಫ್ಐಆರ್ನಲ್ಲಿ ಶಾಸಕರ ಹೆಸರಿಲ್ಲ. ಇದು ಅಕ್ಷಮ್ಯ ಅಪರಾಧವಾಗಿದೆ. ವಿರೋಧ ಪಕ್ಷದಲ್ಲಿದ್ದುಕೊಂಡು ಸರ್ಕಾರದ, ಶಾಸಕರ ವೈಫಲ್ಯಗಳನ್ನು ಎತ್ತಿ ಹಿಡಿಯಬಾರದೆಂದರೆ ಸರ್ಕಾರ ತುಘಲಕ್ ದರ್ಬಾರ್ ನಡೆಸುತ್ತಿದೆಯಾ ಎಂದು ಕಿಡಿಕಾರಿದರು. ಎಫ್ಐಆರ್ನಲ್ಲಿ ಶಾಸಕರ ಹೆಸರು ಉಲ್ಲೇಖ ಆಗುವವರೆಗೂ ಸ್ಥಳದಲ್ಲೇ ಕಾಯ್ತೇವೆ ಎಂದ ವಿಜಯೇಂದ್ರ, ಮುಂದಿನ ಬೆಳವಣಿಗೆಗಳಿಗೆ ಅವರೇ ಹೊಣೆಗಾರರಾಗ್ತಾರೆ ಎಂದು ಎಚ್ಚರಿಸಿದರು.
ಅಡ್ಮಿನ್ಗಳೇನಿರ್ತಾರೆ ಅವ್ರ ಮೇಲೆ ಕೂಡ ಎಫ್ ಐ ಆರ್ ರಿಜಿಸ್ಟರ್ ಮಾಡ್ತಕ್ಕಂಥದ್ದು, ಅವರೊಂದು ತೇಜೋವಧೆ ಮಾಡ್ತಕ್ಕಂಥದ್ದು, ಅವರು ಪೊಲೀಸ್ ಸ್ಟೇಷನ್ ಅಲಿಬೇಕು, ಅವರುಗಳನ್ನು ಕೂಡ ಬೆದರಿಸ್ತಕ್ಕಂಥದ್ದು. ಪಾಪ ಏನು ಪಾಪ ಮಾಡಿದ್ರು ಅವರು, ಏನು ಅಪರಾಧ ಮಾಡಿದ್ರು? ಶಾಸಕರ ವೈಫಲ್ಯಗಳನ್ನು ಇವತ್ತು ಆಸ್ಪತ್ರೆಯಲ್ಲಿರ್ಬೋದು, ಆಸ್ಪತ್ರೆ ವ್ಯವಸ್ಥೆ ಇರ್ಬೋದು, ಅಲ್ಲಿ ಶೌಚಾಲಯದ ವ್ಯವಸ್ಥೆಗಳ ಬಗ್ಗೆ ಸರಿಪಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಕಾಳಜಿ ಇಟ್ಕೊಂಡು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರ್ತಕ್ಕಂಥದ್ದು, ಅಥವಾ ಮತ್ತೊಬ್ಬ ಕಾರ್ಯಕರ್ತ ಪೋಸ್ಟ್ ಮಾಡಿರೋದನ್ನು ಇವ್ರು ರೀಟ್ವೀಟ್ ಮಾಡಿರ್ತಕ್ಕಂಥದ್ದು, ಇದನ್ನೇ ದೊಡ್ಡ ಮಹಾಪರಾಧ ಅನ್ನೋ ರೀತಿಯಲ್ಲಿ ಅವ್ರ ಮೇಲೆ ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಅರೆಸ್ಟ್ ಮಾಡೋ ಪ್ರಯತ್ನ ಮಾಡಿ, ಸ್ಟೇ ಕೊಟ್ಟರು ಸಹ ಬೇರೆ ಇನ್ನೊಂದು ಕೇಸ್ ಫಿಟ್ ಮಾಡಿ ಅದನ್ನು ಅರೆಸ್ಟ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಇದು ಖಂಡಿತ ಸರಿಯಲ್ಲ. ಹಾಗಾಗಿ ನಾನಿವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ನಾನು ಆಗ್ರಹವನ್ನು ಮಾಡ್ತೇನೆ. ಇವತ್ತು ರಾಜ್ಯದಲ್ಲಿ ಇವತ್ತು ಕಾ ಪೊಲೀಸ್ ಸ್ಟೇಷನ್ ಅಂತ ಹೇಳಿದ್ರೆ ಕಾಂಗ್ರೆಸ್ ಕಚೇರಿಗಳ ಥರ ಇವತ್ತು ವರ್ತನೆ ಮಾಡ್ತಾ ಇದೆ. ಕಾಂಗ್ರೆಸ್ ಕಚೇರಿಗಳ ಥರ ಇವತ್ತು ಕಾಂಗ್ರೆಸ್ ಆಫೀಸ್ಗಳ ಥರ ಪೊಲೀಸ್ ಸ್ಟೇಷನ್ ಇವತ್ತು ಕೆಲಸ ಮಾಡ್ತಾ ಇದೆ. ಎಲ್ಲದಕ್ಕೂ ಕೂಡ ಇತಿಮಿತಿ ಇರ್ತದೆ. ಈ ರೀತಿ ಒಂದು ನಮ್ಮ ಹಕ್ಕನ್ನು ಕಿತ್ಕೊಳ್ತಕ್ಕಂಥ ಕೆಲಸ ಇವತ್ತು ಪೊಲೀಸ್ ಠಾಣೆ ಮುಖೇನ ಇವತ್ತೇನು ಆಗ್ತಾ ಇದೆ. ಇದು ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿ ನಾವು ನಮ್ಮ ಕಾರ್ಯಕರ್ತರು ಇದಕ್ಕೆ ಅವಕಾಶ ಕೊಡೋದಿಲ್ಲ, ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಈಗ ನಾವು ಈಗ ತಾನೇ ನಮ್ಮ ಎಸ್ ಪಿ ಅವರಿಗೆ, ಪೊಲೀಸ್ ಹಿರಿಯ ಅಧಿಕಾರಿಗಳು ಮಾತನಾಡಿದ್ದೇವೆ. ಅವ್ರ ಕರ್ತವ್ಯ ಇದು. ಅಲ್ಲಿ ಬೆಂಗಳೂರಲ್ಲಿ ಯಾವ ಅಯೋಗ್ಯ ಎಫ್ ಐ ಆರ್ನಲ್ಲಿ ಅವ್ರ ಹೆಸರನ್ನ ತೆಗೆದುಕೊಂಡಿಲ್ವೋ, ಯಾವ ಅಧಿಕಾರಿ ಇಲ್ಲಿ ಮಂತನ್ಗೌಡ ಇರ್ಬೋದು, ಅದೇ ರೀತಿ ಪೊನ್ನಣ್ಣವರ ಹೆಸರನ್ನ ಬಿಟ್ಟಿದಾರೋ ಅವರ ಜವಾಬ್ದಾರಿ. ನಿನ್ನೆನೆ ನಾವು ಆಗಲೇ ಒಂದು ಪತ್ರವನ್ನು ಕೂಡ ಕೊಟ್ಟಿದ್ದೇವೆ, ಅಲ್ಲಿ ಅವರ ಕರ್ತವ್ಯ ಇದೆ. ನಾನು ಎಸ್ ಪಿ ಅವ್ರಿಗೂ ಕೂಡ ಹೇಳಿದ್ದೇನೆ, it's their duty. ಅಲ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಹೋಗಿ ಪರ್ಮಿಷನ್ನ ತೆಗೆದುಕೊಂಡು ಆ ಇಬ್ಬರು ಶಾಸಕರ ಹೆಸರನ್ನ ಅದರಲ್ಲಿ ಸೇರಿಸಬೇಕು. ಇದು ಅಧಿಕಾರಿಗಳ ಕರ್ತವ್ಯ. ಇದ್ರ ಬಗ್ಗೆ ಗೃಹ ಸಚಿವರು ಕೂಡ ಗಮನಿಸಬೇಕು.
ಇಲ್ಲ ಅಂತ ಹೇಳಿದ್ರೆ ನಾನು ಎಸ್ ಪಿ ಅವ್ರಿಗೂ ಕೂಡ ಹೇಳಿದ್ದೇನೆ, ಮುಂದೆ ಏನೇ ಹೆಚ್ಚು ಕಡಿಮೆ ಆದರೂ ಕೂಡ ನಾವು ಇದಕ್ಕೆ ಹೊಣೆಗಾರರಲ್ಲ. ಯಾರು ಕಾನೂನನ್ನ ಕಾಪಾಡ್ತಕ್ಕಂಥ ಪೊಲೀಸ್ ವ್ಯವಸ್ಥೆನೇ ಇವತ್ತು ಒಬ್ಬ ಅಮಾಯಕ ನಮ್ಮ ಕಾರ್ಯಕರ್ತ ಆತ್ಮಹತ್ಯೆ ಮಾಡ್ಕೊಳ್ತಾನೆ, ಅದು ಕಾರಣೀಭೂತರು ಅದ್ರ ಹಿಂದಿರ್ತಕ್ಕಂಥ ವ್ಯಕ್ತಿಗಳನ್ನ ಹೆಸರಿಸಲ್ಲ ಅಂತ ಹೇಳಿದ್ರೆ ಇನ್ನೇನು ನ್ಯಾಯ ನೀವು ಎಕ್ಸ್ಪೆಕ್ಟ್ ಮಾಡಕ್ ಸಾಧ್ಯ ಸರ್ಕಾರದಿಂದ? ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಆಗ್ರಹ ಮಾಡ್ತೇನೆ, ಈ ಒಂದು ಘಟನೆಯನ್ನ ಹಗುರವಾಗಿ ತೆಗೆದುಕೊಳ್ಬೇಡಿ.
ಮೇಲ್ಗಡೆ ಎಳಿತಾ ಕೂತೈತೆ ಕ್ಯಾಮ್ರಾಗೆ. ಸ್ವಲ್ಪ ಬರ್ಬೇಕು.
ಹಿಂದೆ ಗುಲ್ಬರ್ಗದಲ್ಲಿ ಏನಾಗಿದೆ, ಹಿಂದೆ ಯಾದಗಿರಿನಲ್ಲಿ ಪರಶುರಾಮ್ ಆತ್ಮಹತ್ಯೆ ಪ್ರಕರಣದಲ್ಲಿ ಏನಾಗಿದೆ, ಸಚಿನ್ ಅವರ ವಿಚಾರದಲ್ಲಿ ಗುಲ್ಬರ್ಗದಲ್ಲಿ ಏನಾಗಿದೆ, ಶಿವಮೊಗ್ಗ ಚಂದ್ರಶೇಖರ್ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಾಗ ಏನಾಗಿದೆ, ಎಲ್ಲವೂ ಕೂಡ ರಾಜ್ಯದ ಜನರ ಕಣ್ಮುಂದಿದೆ.
ಎಲ್ಲಿ ತಗೋ ಚೆನ್ನಾಗಿ ಆ ಕಡೆ
ಅರೆ, ಒಬ್ಬ ಒಂದು ರಾಜಕೀಯ ವ್ಯವಸ್ಥೆನಲ್ಲಿ ನಾವೊಂದು ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಈ ಸರ್ಕಾರದ ವೈಫಲ್ಯಗಳನ್ನ, ಶಾಸಕರ ವೈಫಲ್ಯಗಳನ್ನ ಎತ್ತಿಡಿಬಾರ್ದು, ಜನರ ಮುಂದೆ ತರಬಾರ್ದು ಅಂದ್ರೆ ಇದೇನು ತುಗ್ಲಕ್ ದರ್ಬಾರ್ ನಡೆಸ್ತಾ ಇದ್ದಾರೆ ಹಾಗಾದ್ರೆ ಇವತ್ತು ಕಾಂಗ್ರೆಸ್ನವರು?
ಹಿಂದೆ ಹಿಂದೆ ಬರಬೇಕು.
ಇಲ್ಲಿ ಶಾಸಕರುಗಳು ಏನ್ ಅನ್ಕೊಂಡಿದ್ದಾರೆ ಹಾಗಾದ್ರೆ? ಒಬ್ಬ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ, ಮತ್ತೊಬ್ಬ ಇನ್ನೊಬ್ಬರ ಎಡಗೈ ಬಂಟ ಅಂತ ಹೇಳ್ಕೊಂಡು ಈ ರೀತಿ ನಮ್ಮ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ನಡೀತಾ ಇದೆ. ಇದನ್ನು ಯಾವುದೇ ಕಾರಣಕ್ಕೂ ನೋಡ್ಕೊಂಡು ಕಣ್ಮುಚ್ಕೊಂಡು ಕೂರ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಎಷ್ಟೋ ಥರ ಆಗಲಿ, ಎಲ್ಲಿಯವರೆಗೂ ಅಧಿಕಾರಿಗಳು ಅಲ್ಲಿ ಹೋಗಿ ಪರ್ಮಿಷನ್ ತಗೊಂಡ್ಕೊಂಡು ಅನುಮತಿಯನ್ನು ಪಡೆದುಕೊಂಡು ಮ್ಯಾಜಿಸ್ಟ್ರೇಟ್ ಕೋರ್ಟಿಂದ ಅಲ್ಲಿ ಎಫ್ ಐ ಆರ್ ಅಲ್ಲಿ ಶಾಸಕರ ಹೆಸರು ಉಲ್ಲೇಖ ಆಗೋದಿಲ್ಲ, ಅಲ್ಲಿವರೆಗೂ ಕೂಡ ನಾವು ಇಲ್ಲೇ ಕಾಯ್ತೇವೆ. ಅದಾಗ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ಮುಂದೆ ಏನಾಗ್ತದೆ ಅವರೇ ಹೊಣೆಗಾರರು, ನಾವು ಜವಾಬ್ದಾರಲ್ಲ ಅದಕ್ಕೆ, ನಾವು ಜವಾಬ್ದಾರಿ ಅಲ್ಲ. ಹಾಗಾಗಿ ಎಸ್ ಪಿ ಅವ್ರನ್ನೂ ಕರೆದು ಹೇಳಿದ್ದೇವೆ, ಅವನ ಗಂಟೆ ಕಾಯ್ತೇವೆ, ಅರ್ಧ ಗಂಟೆ ಕಾಯ್ತೇವೆ, ಶಾಂತಿಯುತವಾಗಿ ಕಾಯ್ತೇವೆ. ಕರ್ತವ್ಯ ಇದೆ, ಅದು ಪೊಲೀಸವ್ರ ಕರ್ತವ್ಯ ಇದೆ. ನಾನು ಕೂಡ ಪೊಲೀಸ್ ಹಿರಿಯ ಅಧಿಕಾರಿಗಳನ್ನು ಆಗ್ರಹ ಮಾಡ್ತೇನೆ, ರಾಜಕೀಯ ಒತ್ತಡಕ್ಕೆ ಮಣಿದು ರಾಜಕೀಯಕ್ಕೆ ಒತ್ತಡಕ್ಕೆ ಮಣಿದು ಈ ರೀತಿ ಅವ್ಯವಸ್ಥೆಗೆ ಇವತ್ತು ಕಾನೂನು ಸುವ್ಯವಸ್ಥೆ ಹಾಳು ಮಾಡೋದಕ್ಕೆ ನೀವು ಅವಕಾಶ ಕೊಡಬೇಡಿ, ರಾಜಕೀಯಕ್ಕೆ ಒತ್ತಡಕ್ಕೆ ಮಣಿಬೇಡಿ. ಒಬ್ಬ ಅಮಾಯಕ ಇವತ್ತು ಬಿ ಜೆ ಪಿ ಕಾರ್ಯಕರ್ತ ಇರ್ಬೋದು, ಅವ್ನ ಮನುಷ್ಯನಲ್ವಾಗಾದ್ರೆ ಏನು ಅಪರಾಧ ಮಾಡಿದ್ದಾನೆ? ಹಾಗಾಗಿ ನಾವು ಶಾಂತಿಯುತವಾಗಿ ಕಾಯ್ತೇವೆ. ಪೊಲೀಸರು ಯಾವ ನಿಟ್ಟಿನಲ್ಲಿ ಕ್ರಮನ ಕೈಗೊಳ್ತಾರೆ ನಾವು ಕಾಯ್ ಕಾಯ್ ಕಾಯ್ತೇವೆ ಇಲ್ಲೇನೆ. ಇಲ್ಲಿ ಬಿ ಜೆ ಪಿ ರಾಜಕಾರಣ ಮಾಡ್ತಾರೆ ಅಂತೇಳಿ ನಾಚಿಕೆ ಆಗಬೇಕಿತ್ತು ಒಬ್ಬ ಶಾಸಕನಿಗೆ. ಮುಖ್ಯಮಂತ್ರಿಗಳ ಕಾನೂನು ಸಚಿವರ ಬಾಯಲ್ಲಿ ಈ ಮಾತುಗಳು ಬರಬಾರ್ದಿತ್ತು. ಪ್ರಾಮಾಣಿಕರಿದ್ದಿದ್ರೆ ನಿನ್ನೆ ಅವನ ಹೆಸರು ಉಲ್ಲೇಖ ಆಡಿದಾಗ ತತ್ಕ್ಷಣ ನಾನು ತಯಾರಿದ್ದೇನೆ, ಹಾಕ್ಲಿ ಎಫ್ ಐ ಆರ್ ನನ್ನ ಮೇಲೂ ಹಾಕ್ಲಿ ಅಂತೇಳಿ ಹೇಳಬೇಕಿತ್ತು. ಒಬ್ಬ ಜವಾಬ್ದಾರಿತ ಶಾಸಕ, ಒಬ್ಬ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಈ ರೀತಿ ನಮ್ಮ ಮೇಲೆ ಆರೋಪ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇವತ್ತು ನನ್ನ ಕಾರ್ಯಕರ್ತ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಇದೇ ಶಾಸಕರು ಹೊಣೆಗಾರರು, ಇವರೇ ಕಾರಣೀಕರ್ತರು. ಭಾಳ ಕಾನೂನು ಪಂಡಿತರಿದ್ದಾರೆ, ಕಾನೂನು ನಮಗೂ ಗೊತ್ತಿದೆ, ಕಾನೂನೇನು ಅಂತೇಳಿ ನಾವು ಕೂಡ ತೋರಿಸ್ತೇವೆ. ಎಫ್ ಐ ಆರ್ ಅವ್ರ ಹೆಸರು ಬರಲೇಬೇಕು. ಅವರೊಬ್ಬರೆಲ್ಲ ಪಂಡಿತರು ಇಲ್ಲಿ ಜಗತ್ತಿನಲ್ಲಿ ಇರ್ತಕ್ಕಂಥದ್ದು ನಾನು ನೋಡ್ತೇನೆ ಏನಾಗ್ತದೆ ಅಂತೇಳಿ. ಆದರೆ ನಾನು ನಮ್ಮ ಮಾಧ್ಯಮದ ಸ್ನೇಹಿತರ ಮೂಲಕ ನಮ್ಮ ಕಾರ್ಯಕರ್ತರು ಕೂಡ ನಾನು ವಿನಂತಿ ಮಾಡ್ತೇನೆ, ಮನವಿ ಮಾಡ್ತೇನೆ, ಈ ರೀತಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದು, ನಾವೆಲ್ಲರೂ ಬದುಕಿದ್ದೇವೆ, ನಮ್ಮೆಲ್ಲ ಪಕ್ಷದ ಮುಖಂಡರಿದ್ದೇವೆ, ಕಾರ್ಯಕರ್ತರಿದ್ದೇವೆ. ಈ ರೀತಿ ಕಾಂಗ್ರೆಸ್ ಕುತಂತ್ರಕ್ಕೆ, ಒತ್ತಡಕ್ಕೆ ಯಾರೂ ಕೂಡ ಈ ರೀತಿ ಈ ದಾರಿಯನ್ನು ತೆಗೆದುಕೊಳ್ಬಾರ್ದು. ದಯವಿಟ್ಟು ಧೈರ್ಯವಾಗಿ ಎದುರಿಸ್ಬೇಕು. ನಾವೆಲ್ಲರೂ ಕೂಡ ಇದ್ದೇವೆ ಜೊತೆಯಲ್ಲಿ. ನಾನು ಈ ಸಂದರ್ಭ ಇನ್ನೇನು ಹೆಚ್ಚೇನು ಮಾತನಾಡೋದಿಲ್ಲ. ನಮ್ಮ ತಾಳ್ಮೆಗೂ ಇತಿಮಿತಿ ಇದೆ. ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ, ಗೃಹ ಸಚಿವರು ಕೂಡ ಹೇಳ್ತೇನೆ. ಕಾನೂನಾತ್ಮಕವಾಗಿ ಏನು ಕ್ರಮ ಕೈಗೊಳ್ಬೇಕು ಅವ್ರು ಕೈಗೊಳ್ಳಿ.
ಸೇಡಿನ ರಾಜಕೀಯಕ್ಕೆ ಬಿಜೆಪಿ ಕಾರ್ಯಕರ್ತ ಬಲಿಯಾಗಿದ್ದಾರೆಂದು ಹೇಳಿದ ಸಂಸದ ಯದುವೀರ್ ಒಡೆಯರ್, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಒತ್ತಾಯಿಸಿದರು.
ಒಂದು ಕ್ರಮ ತಗೊಳ್ಳಿರೋದು ನಿಜಕ್ಕೂ ನಮ್ಮೆಲ್ಲರಿಗೂ ಬಹಳ ನೋವನ್ನು ಉಂಟಾಗಿದೆ. ಅವರ ಕುಟುಂಬಕ್ಕೆ, ಇಡೀ ಸಂಘಟನೆಗೆ ನಾನು ಒಂದು ಸಾಂತ್ವನವನ್ನು ಅರ್ಪಿಸುತ್ತೇನೆ. ಇಂಥ ಕ್ರಮವನ್ನು ತಗೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ. ಇಡೀ ಸಂಘಟನೆ ಪ್ರತಿಯೊಬ್ಬರು ಕಾರ್ಯಕರ್ತರ ಜೊತೆಗಿದೆ. ಆದರೂ ಸಹ ಇವರ ಆತ್ಮಕ್ಕೆ ಒಂದು ನ್ಯಾಯ ಸಿಗ್ಬೇಕಂದ್ರೆ ಅವರ ಡೆತ್ ನೋಟಲ್ಲೇ ಬರಬೇಕು. ಇವ್ರ ಮೇಲೆ ಕ್ರಮ ತಗೋಬೇಕು. ಇವ್ರ ಮೇಲೆ ಏನು ನನಗೆ ಅನ್ಯಾಯ ಮಾಡಿದ್ದಾರೆ, ನನಗೆ ನ್ಯಾಯ ಸಿಗಬೇಕು ಅಂತ ಅವ್ರು ಹೇಳಿದ್ದಾರೆ. ಈ ಹೋರಾಟದಲ್ಲಿ ನಾನು ನಿಮ್ಮೆಲ್ಲರ ಜೊತೆಗೆ ಇದ್ದೀನಿ. ಈಗಾಗಲೇ ರಾಜ್ಯಾಧ್ಯಕ್ಷರು ಬಹಳ ವಿಸ್ತಾರವಾಗಿ ಮಾತಾಡಿದ್ದಾರೆ, ಮುಂದಿನ ಕ್ರಮ ಹೋರಾಟ ಹೇಗಿರತ್ತೆ ಅಂತ. ಅವರ ಒಂದು ನಿರ್ದೇಶನ ಮೇರೆಗೆ ನಾವೆಲ್ಲರೂ ನಿಮ್ಮ ಜೊತೆಗೆ ಮುಂದುವರಿತೀವಿ ಮತ್ತು ವಿನಯ್ ಸೋಮಯ್ಯ ಅವರ ಆತ್ಮಕ್ಕೆ ಶಾಂತಿ ಸಿಗೋವರೆಗೂ, ನ್ಯಾಯವನ್ನು ಸಿಗೋವರೆಗೂ ನಿರಂತರವಾಗಿ ನಮ್ಮ ಹೋರಾಟ ನಡೆಯುತ್ತೆ ಅಂತ ಹೇಳ್ತಾ.
ಶಾಸಕರಾದ ಪೊನ್ನಣ್ಣ ಹಾಗೂ ಮಂತರ್ಗೌಡ ತೆರಳುವ ಕಾರ್ಯಕ್ರಮಗಳಿಗೆ ಘೇರಾವ್ ಹಾಕುವಂತೆ ಕರೆ ನೀಡಿದ ಮಾಜಿ ಸಂಸದ ಪ್ರತಾಪ್ ಸಿಂಹ, ಎಸ್ಕಾರ್ಟ್ನಲ್ಲಿ ಓಡಾಡಿದ್ರೆ ಕೊಡಗಿಗೆ ಏನೂ ಸಿಗಲ್ಲ. ಇಬ್ಬರು ಶಾಸಕರು ಕೊಡಗಿಗೆ ಎರಡು ರೂಪಾಯಿ ಅನುದಾನವನ್ನೂ ತಂದಿಲ್ಲ. ಅವರನ್ನ ಪ್ರಶ್ನಿಸುವವರನ್ನ ಟಾರ್ಗೆಟ್ ಮಾಡಿ ಎಫ್ಐಆರ್ ದಾಖಲಿಸ್ತಾರೆ ಎಂದು ಆರೋಪಿಸಿದ್ರು. ಶಾಸಕರ ಈ ಆಟಾಟೋಪ ಮುಂದುವರಿದರೆ ಜನತೆ ತಕ್ಕ ಪಾಠ ಕಲಿಸ್ತಾರೆಂದು ಹೇಳಿದ್ರು.
ಒಬ್ಬ ಕೊಡವನ ಹತ್ಯೆ ಆಯ್ತು, ಎಲ್ಲಿದ್ದ ಪೊನ್ನಣ್ಣ ಅವತ್ತು? ಕೊಡವರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಟಿಪ್ಪು ಜಯಂತಿ ಮಾಡಿದ್ರು. ಕೊಡವರು ಟಿಪ್ಪುನ ಮೂವತ್ತೆರಡು ಸಾರಿ ಹಿಂಬೆಟ್ಟಿಸಿ ಕಳಿಸಿದ್ರು. ಆ ಕೊಡವರು ಇವತ್ತು ತಮ್ಮ ಮನೆ ನಾಯಿಗೆ ಟಿಪ್ಪು ಅಂತ ಹೆಸರಿಡ್ತಾರೆ. ಆ ಟಿಪ್ಪುವಿನ ಹೆಸರಿನಲ್ಲಿ ಜಯಂತಿ ಮಾಡ್ಲಿಕ್ಕೆ ಸಿದ್ದರಾಮಯ್ಯನವ್ರು ಹೊರಟೋದಾಗ ಹೊರಟಾಗ ಎಲ್ಲಿದ್ದ ಪೊನ್ನಣ್ಣ? ಅವತ್ತ್ಯಾಕೆ ವಿರೋಧಿಸ್ಲಿಲ್ಲ? ಅವತ್ತೂ ಕೂಡ ಕೊಡಗಿನ ಮಗ ಎಂ ಕೆ ಗಣಪತಿ ಅನುಮಾನಾಸ್ಪದವಾಗಿ ಆತ್ಮಹತ್ಯೆಯನ್ನು ಮಾಡ್ಕೊಂಡ್ರು, ಅವ್ರ ಕೊಲೆ ರೀತಿ ಆಯ್ತು. ಆದ್ರೆ ಅವತ್ತು ಕೂಡ ಪೊನ್ನಣ್ಣ ಇರಲಿಲ್ಲ. ಇವತ್ತು ಪೊನ್ನಣ್ಣನೇ ಶಾಸಕರಾಗಿ ಬಂದು ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡೋ ಕೆಲಸ, ಜಾತಿ ಜಾತಿಗಳ ಮಧ್ಯದಲ್ಲಿ ಹೊಡೆದಾಟ ತರುವ ಕೆಲಸ, ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಬ್ರು educateds, well dressed, well spoken ಬಂದ್ಬಿಟ್ಟಿದ್ರೆ ಅಂತಂದ್ರು ಅವರಿಗೆ ಈ ರೀತಿ ಬಂದು ರೋಲೆಕ್ಸ್ ವಾಚ್ ಹಾಕೊಂಡು ಶೋಕಿ ಮಾಡ್ಕೊಂಡು ಎಸ್ಕಾಟ್ ವೆಹಿಕಲ್ ಓಡಾಡ್ಬಿಟ್ರೆ ಕೊಡಗಿಗೆ ಏನಪ್ಪ ಬಂತು? ಕೊಡಗಿನ ಜನರ ಸೇವೆ ಮಾಡ್ಬೇಕು. ಆ ಎಸ್ಕಾಟ್ ವೆಹಿಕಲ್ ಅಲ್ಲಿ ಓಡಾಡೋದು ಅಷ್ಟೇ ನಿಮ್ಗೆ ಸಿಕ್ಕಿತ್ತು. ಕೊಡಗಿಗೆ ಐದು ಪೈಸನೂ ಅನುದಾನ ಬಂದಿಲ್ಲ. ಪೊನ್ನಣ್ಣ, ಇದ್ರ ಮಧ್ಯದಲ್ಲಿ ನೀವು ಏನು ಮಾಡಿಲ್ಲ, ನಿಷ್ಕ್ರಿಯರಾಗಿದ್ರಿ, ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದವ್ರನ್ನ ಟಾರ್ಗೆಟ್ ಮಾಡ್ತಿದ್ರಿ.
ಇನ್ನು ಮುಂದೆ ನಮ್ಮ ಕಾರ್ಯಕರ್ತರು ಹೇಳ್ತೀನಿ, ಈ ಪೊನ್ನಣ್ಣ ಮತ್ತು ಮಂತರಗೌಡ ಎಲ್ಲೆಲ್ಲಿ ಕಾಣಿಸ್ತಾರೆ, ಯಾವ ಕಾರ್ಯಕ್ರಮ ಬರ್ತಾರೆ, ಗೆರಾವ್ ಹಾಕ ಕೆಲಸ ಮಾಡಿ ನೋಡ್ಬಿಡ. ನಮ್ಮ ಕೊಡಗಿನ ಜನಕ್ಕೆ ಶಕ್ತಿ ಇದೆಯೋ? ಇವರೆಲ್ಲ ಬೆಂಗಳೂರಲ್ಲಿ ಕಾಸು ಮಾಡ್ಕೊಂಡು ಬಂದು ಕಾಂಪ್ಲಿಮೆಂಟರಿ ಪಾಸ್ ಅಲ್ಲಿ ಎಂ ಎಲ್ ಎಗಳಾಗಿರೋ ಶಕ್ತಿ ಇದೆ ತೋರ್ಸೇ ಬಿಡೋಣ. ನಾವು ಕೂಡ ಕೊಡಗು ಪಂಚಾಯತಿಂದ ಪಾರ್ಲಿಮೆಂಟ್ ವರ್ಗೂ ಬಿಜೆಪಿಯ ಭದ್ರಕೋಟೆ ಆಗಿತ್ತು ನಮ್ಮ ಇಬ್ಬರು ಶಾಸಕರ ಕೆಲಸದಿಂದ ಆಗಿತ್ತು. ಆದ್ರೆ ಇವತ್ತು ನೀವು ಕೆಲಸವನ್ನು ಮಾಡೋದು ಬಿಟ್ಟು ನಮ್ಮ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತೀರಾ. ಇದನ್ನು ನಾವು ಕೂಡ ಸಹಿಸಲ್ಲ. ಒಂದು ಡೈಯಿಂಗ್ ಡಿಕ್ಲರೇಷನ್, ಡೆತ್ ನೋಟ್ ಅಲ್ಲಿ ಅವ್ರ ಹೆಸರು ಉಲ್ಲೇಖ ಮಾಡಿದ್ರು ಕೂಡ ಸಿದ್ದರಾಮಯ್ಯ ಹೇಳ್ತಾರೆ, ಬಿಜೆಪಿ ಅವ್ರು ಹೇಳಿದ ಕೂಡಲೇ ಹಾಕಕ್ಕಾಗುತ್ತಾ ಅಂತ. ಸಿದ್ದರಾಮಯ್ಯನವರೇ, ಒಂದೊಂದ್ಸರಿ ದೇವರು ಒಂದೊಂದ್ಸರಿ ಮುನಿಸ್ಕೊಂಡ್ರೆ ಏನಾಗುತ್ತೆ ಅನ್ನೋದು ನಿಮ್ ಹೆಂಡತಿ ವಿರುದ್ಧನೇ ಎಫ್ ಐ ಆರ್ ಆಗಿದ್ದು ನೋಡ್ಬಿಟ್ಟಿದೀವಿ. ಇಡೀ ರಾಜ್ಯಾದ್ಯಂತ ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರು ಬಲಿಯಾದಾಗ್ಲೂ ಕೂಡ ನೀವು ನಿರ್ಭಾವುಕರಾಗಿ ಕೂತಿದ್ರೆ ನಿಮ್ಮ ಮನೆಯಲ್ಲೂ ದುಃಖ ಬಂತು, ಅವತ್ತರ ಎಚ್ಚೆತ್ಕೊಳ್ತೀರಿ ಅಂತ ಅನ್ಕೊಂಡಿದ್ದು, ಆದ್ರೆ ಎಚ್ಚೆತ್ಕೊಂಡಿಲ್ಲ ಸಿದ್ದರಾಮಯ್ಯನವರೇ. ಇನ್ನು ದರ್ಪ ಜಾಸ್ತಿ ಆಗಿದೆ. ನಿಮ್ಮ ಏನೋ ನೀವು ಪೇಟ ಹಾಕಿರುವಂತ ಒಂದು ಫೋಟೋ ಹಾಕ್ಬಿಟ್ಟಿದ್ರು ಅಂದ್ರೆ ಅವಮಾನ, ಎಲ್ಲಿ ಕಮ್ಯುನಿಟಿಗೆ ಅವಮಾನ ಆಗುತ್ತೆ, ನೀ ಅಸಮರ್ಥ ವ್ಯಕ್ತಿ, ನಿಷ್ಕ್ರಿಯ ವ್ಯಕ್ತಿ ಅಂತ ಹೇಳ್ಬಿಟ್ಟು ಸಾಮಾಜಿಕ ಜಾಲತಾಣದಲ್ಲಿ ಬರ್ತಿತ್ತು. ನಮಗೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಕೆಟ್ಟ ಕೆಟ್ಟದಾಗಿ ಬೈತಾರೆ, ಸತ್ಯಕ್ಕೆ ದೂರವಾಗಿದ್ದ ನಿರ್ಲಕ್ಷ್ಯ ಮಾಡ್ತೀವಿ, ಜನ ಹೇಳ್ತಿರೋಂಥ ವಿಚಾರ ಸರಿ ಇದೆ ಅಂತ ಹೇಳಿದ್ರೆ ಸ್ಪಂದಿಸುವಂತ ಕೆಲಸ ಮಾಡ್ತೀವಿ. ನಮ್ಮಿಬ್ರು ಶಾಸಕರು ಇಪ್ಪತ್ತೈದು ವರ್ಷ ಇದೇ ಭಾಗದಲ್ಲಿ ಶಾಸಕರಾಗಿ, ಸಚಿವರಾಗಿ, ಸಭಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಆದ್ರೆ ಅಪ್ಪಚ್ಚುರಂಜನ್ ಅವರು, ಬೋಪಯ್ಯನವರು ತೀರಾ ಅತಿರೇಕಕ್ಕೆ ಹೋದಾಗ ದೂರು ಕೊಟ್ಟಿರ್ಬೋದು ಹೊರತು ಅವರಿಂದ ಯಾರಿಗೋ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನಿಗೆ ಕಿರುಕುಳ ಹಾಕಿ ಕಾಂಗ್ರೆಸ್ ಕಾರ್ಯಕರ್ತ ಆತ್ಮಹತ್ಯೆ ಮಾಡ್ಕೊಂಡಂತ ಒಂದು ಉದಾಹರಣೆ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಇದೆಯಾ? ಯಾವ ಉದಾಹರಣೆ ಇಲ್ಲ. ನಮ್ಮ ಶಾಸಕರು ಇಲ್ಲಿಗೆ ಯೂನಿವರ್ಸಿಟಿನೂ ತಂದ್ರು, ಇಲ್ಲಿಗೆ ಮೆಡಿಕಲ್ ಕಾಲೇಜು ತಗೊಂಬಂದ್ರು, ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ತಂದ್ರು, ಎಲ್ಲಾ ಕೆಲಸ ಮಾಡಿದ್ರು, ಜನರು ವಿಶ್ವಾಸ ಕಳಿಸಿದ್ರು. ಆದ್ರೂ ಕೂಡ ಜನ ಟೀಕೆ ಮಾಡಿದಾಗ ಅವರಿಗೆ ತಲೆಬಾಗಿ ನಡೆದ್ರು. ಆದ್ರೆ ನೀವಿಬ್ರು ಕೂಡ ಬಂದ್ ಎರಡು ವರ್ಷ ಆಯ್ತು, ಎರಡು ರೂಪಾಯಿ ಅನುದಾನ ತಂದಿಲ್ಲ. ಆದ್ರೆ ನಿಮ್ಮನ್ನ ಯಾರು ಪ್ರಶ್ನೆ ಮಾಡಿದ ಕೂಡಲೇ ಎಫ್ ಐ ಆರ್ ಮಾತ್ರ ಹಾಕ್ಸ್ತೀರಿ. ಯಾವನವನು ತೆನ್ನಿರ ಮೈನಾ ಅವನು ನಿಮಗೆ ವಾಟ್ಸಪ್ ಗ್ರೂಪ್ ನಲ್ಲಿ ಯಾರಾದ್ರೂ ಮೆಸೇಜ್ ಹಾಕಿದ್ರೆ ನಿಮ್ಮಲ್ಲಿ ಎಫ್ ಐ ಆರ್ ಹಾಕ್ತೀನಿ ಅಂತ ಧಮಕಿ ಕೊಡ್ತಾನೆ. ನಿಮ್ ಚೇಲ ಅಲ್ವಾ? ಅವನ ಮುಖಾಂತರ ಧಮಕಿ ಕೊಡ್ತೀರ ಪೊನ್ನಣ್ಣ. ವಿನಯ್ ಸೋಮಯ್ಯ ಯಾರು ಅಂತ ಗೊತ್ತಿಲ್ಲ ಗೊತ್ತಿಲ್ಲ ಅಂತಿರಲ್ಲ, ಎಫ್ ಐ ಆರ್ ಮಾಡಿಸ್ಬೇಕಾದ್ರೆ ಗೊತ್ತಿರ್ಲಿಲ್ವಾ? ಒನ್ not seven ಹಾಕ್ತೀನಿ ಅಂತ ಹೇಳ್ಬಿಟ್ಟು ರೌಡಿ ಶೀಟ್ ಓಪನ್ ಮಾಡಿಸ್ತೀನಿ ಅಂತ ಕಾನ್ಸ್ಟೇಬಲ್ ಮುಖಾಂತರವಾಗಿ ಕಾಲ್ ಮಾಡಿಸ್ಬೇಕಾದ್ರೆ ವಿನಯ್ ಸೋಮಯ್ಯ ಗೊತ್ತಿರ್ಲಿಲ್ವಾ ನಿಮಗೆ? ಫೋನ್ ಮಾಡಿ ಮೆಸೇಜ್ ಹಾಕುವಾಗ ಗೊತ್ತಿರ್ಲಿಲ್ವಾ? ಫೋನ್ ಮಾಡಿ ಮಾತಾಡುವಾಗ ಗೊತ್ತಿರ್ಲಿಲ್ವಾ ನಿಮಗೆ? ಪತ್ರಿಕೆಯಲ್ಲಿ ಇಡೀ ಕೊಡಗಿನ ಪತ್ರಿಕೆಗಳಲ್ಲಿ ಪ್ರಕಟ ಆಯ್ತು, ಕೊಡಗಿನ ಎಲ್ಲ ಚಾನೆಲ್ಗಳಲ್ಲಿ ಬಂತು. ಅವತ್ತು ವಿನಯ್ ಸೋಮಯ್ಯ ಗೊತ್ತಿರ್ಲಿಲ್ವಾ? ಮೂವರು ಕಿಡಿಗೇಡಿಗಳ ವಿರುದ್ಧ ಎಫ್ ಐ ಆರ್ ಅಂತ ಬಂದಿಲ್ಲ, ಓದ್ಲಿಲ್ವಾ ಪೊನ್ನಣ್ಣ? ಓದೋ ಅಭ್ಯಾಸ ಇಲ್ವಾ? ಇಂಥ ಪೊನ್ನಣ್ಣ, ಪೊನ್ನಣ್ಣ ನಿಮ್ ಹಿನ್ನೆಲೆ ಗೊತ್ತು. ಕೊಡಗಿನಲ್ಲಿ ಪಾಕಿಸ್ತಾನದ ಬಾವುಟವನ್ನು ಹಾರಿಸಿದವರ ಪರವಾಗಿ ವಕೀಲಿಕೆ ವಹಿಸಿದಂತಹ ವ್ಯಕ್ತಿಯ ಮಗ ಅಂತ ನಮಗೆ ಗೊತ್ತು. ನೀವು ಈ ಕೊಡಗಿನ ಕಾವೇರಿ, ಇಲ್ಲಿನ ತೀರ್ಥೋದ್ಭವ ಆಗುವಂತಹ ಕಾವೇರಿ ತಾಯಿ ಅಲ್ಲಿ ತೀರ್ಥೋದ್ಭವನೇ ಆಗಲ್ಲ ಅಂತ ಹೇಳಿ.